ನಮಸ್ಕಾರ. ಕೆಲಸ ಎಲ್ಲರೂ ಮಾಡ್ತೀವಿ ಅಂತ ಎಲ್ಲರೂ ಕೆಲಸನೂ ಮಾಡ್ತಾರೆ. ಹೆಣ್ಮಕ್ಳು ಕೆಲಸ ಮಾಡ್ತಾರೆ, ಗಂಡು ಮಕ್ಕಳು ಕೆಲಸ ಮಾಡ್ತಾರೆ, ಲಿಂಗ ಭೇದ ಇಲ್ಲ. ಕೆಲವು ಅತಿ ಶ್ರಮ ಬೀಳುವಂಥ ಕೆಲಸಗಳು ಪುರುಷರು ಮಾಡ್ತಿರ್ತಾರೆ, ಕಡಿಮೆ ಶ್ರಮದ ಕೆಲಸಗಳನ್ನು ಮಹಿಳೆಯರು ಮಾಡ್ತಿದ್ರು. ಅದು ಮೊದಲಿನ ಕಾಲಕ್ಕಿತ್ತು. ಈಗೆಲ್ಲ ಎಲ್ಲ ಕೆಲಸನೂ ಲಿಂಗ ಭೇದವಿಲ್ಲದೆ ಮಾಡಲು ಸಾಧ್ಯ ಅದ ಮತ್ತು ಮಾಡಕತ್ತಾರ. ನಮ್ಮ ಕೆಲಸ ಯಾವಾಗ ಕಷ್ಟ ಅನ್ನಿಸ್ತದಂದ್ರ, ಕೆಲಸ ಅದು ಎಷ್ಟೇ ತೊಂದರೆದಾಯಕ ಇರಲಿ, ಎಷ್ಟೇ ಕ್ಲಿಷ್ಟಕರವಾಗಿರಲಿ, ಕಷ್ಟ ಅನ್ಸೋದಿಲ್ಲ. ಕೆಲಸ ಯಾವಾಗ ಕಷ್ಟ ಆಗ್ತದಂದ್ರ, ಮನುಷ್ಯರಿಗೆ ಯಾವಾಗ ಕಷ್ಟ ಅನ್ನಿಸ್ತದಂದ್ರ, ಎಲ್ಲ ಕೆಲಸ ಮಾಡಿದ ನಂತರನೂ ಉಲ್ಟಾ ಸೀದಾ ಮಾತಾಡ್ತಾರಲ್ಲ, ಅವಾಗ ಕಷ್ಟ ಅನ್ನಿಸ್ತು. ಅದು ಬಹಳ ಕಷ್ಟ ಅನ್ನಿಸ್ತು. ಕೆಲಸ ಮಾಡಿರ್ತೀವಿ, ಆ ಕೆಲಸದಲ್ಲಿ ಅನೇಕ ಸವಾಲುಗಳಿರ್ತಾವ. ಆ ಸವಾಲುಗಳನ್ನ ಮೆಟ್ಟಿ ನಿಂತು ಆ ಕೆಲಸವನ್ನ ಪೂರ್ಣಗೊಳಿಸಿ ಆಗಿತ್ತು. ಆದ ನಂತರ ಅದ್ರ ಬಗ್ಗೆನೇ ಉಲ್ಟಾ ಸೀದಾ ಮಾತಾಡಕ್ ಶುರು ಮಾಡಿರ್ತಾರೆ ನಮ್ಮ ಸುತ್ತಮುತ್ತಲು ಇರೋಂಥವ್ರು ಅಥವಾ ಆ ಕೆಲಸದಲ್ಲಿ ಇರೋಂಥವ್ರು. ಅವಾಗ ಬಹಳ ಕಷ್ಟ ಆಗ್ತದೆ. ಮನ್ಯಾಗ ಹೆಂಡತಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತಿರ್ತಾಳ, ಎಲ್ಲ ಕೆಲಸ ಮಾಡ್ತಿರ್ತಾಳ, ಅಡಿಗೆ ಮಾಡ್ತಾಳ, ಮನೆ ಸ್ವಚ್ಛ ಮಾಡ್ತಾಳ, ಎಲ್ಲ ಅಷ್ಟು ಮಾಡ್ತಿರ್ತಾಳ. ಗಂಡ ಬಂದು ಮತ್ತು ಉಲ್ಟಾ ಸೀದಾ ಮಾತಾಡಿದ ನನ್ಗೆ ಆಕಿ ತಾಪಾಗಕ್ ಶುರುವಾಯ್ತು. ಅಲ್ಲೇ ಒಂದು ಬಿರುಕಿನ ಸಣ್ಣ ಎಳೆ ಬಿಟ್ಟು ಅಂತ, ಬಿರುಕಿನ ಎಳೆ ಮೂಡಿ ಬಿಟ್ಟು. ಇನ್ನ ಪುರುಷರಿಗೂ ಕೂಡ ಹೊರಗೆ ಸಾಕಷ್ಟು ಕೆಲಸಗಳು ನೋಡ್ಕೊಂಡ್ ಬಂದಿರ್ತಾರ, ಇವು ಹೇಳಿದ ಕೆಲಸನೂ ಅವ್ರು ಮಾಡಿರ್ತಾರ, ಏನೋ ತಂದಿರ್ತಾರ. ಮತ್ತ ಇವರು ನಿಮ್ಗೇನು ತಿಳಿಯಲ್ಲ ಅಂತ ಅಂದ್ಬಿಡ್ತಾರ. ಅವಾಗ ನೋಡ್ರಿ, ಆ ಗಂಡನಾದವನಿಗೆ ತಾಪಾಗಕ್ ಶುರು ಆಗ್ತದ. ಪತ್ನಿ ಪತಿ ಹೇಳ್ತಕ್ಕಂಥ ಒಂದು ಮಾತು ಬಿಟ್ಬಿಡ್ಬೇಕು. ನಿನಗೇನು ಗೊತ್ತಾಗಲ್ಲ, ನಿನಗೇನು ತಿಳಿಯಲ್ಲ ಅನ್ನೋ ಮಾತು ಇದಕ್ಕೆ ಸಮಾನಾರ್ಥವಾಗಿ ಏನಾದ್ರು ಬಳಸ್ತಿದ್ರು ಅದನ್ನು ಮೊದಲು ಬಿಟ್ಬಿಡು. ಯಾಕಂದ್ರೆ ಯಾರೇ ಆಗಲಿ ಸುಮ್ಮನೆ ಕೆಲಸ ಮಾಡಿರಲ್ಲ, ಅವರು ಶ್ರಮವಹಿಸಿ ಕೆಲಸ ಮಾಡಿರ್ತಾರ. ಹೊರಗ ಸಾಕಷ್ಟು ಒತ್ತಡದ ಮಧ್ಯದಲ್ಲಿತ್ತು ಮನೆಗೆ ಬಂದಾಗ ಉಲ್ಟಾ ಸೀದಾ ಮಾತಾಡಿದ್ರೆ ತಲೆ ಗಿರ್ರು ಅನ್ನೋದು ಗ್ಯಾರಂಟಿ. ಆಗ ತಲೆ ಗಿರ್ರು ಅಂತೂ ಆ ಮನೆಯಲ್ಲಿ ಸ್ವಲ್ಪ ಕೋಪ ತಾಪಗಳು ಹುಟ್ಟಕ್ ಶುರು ಅಂತ. ಮತ್ತು ಮನೆಗಿದ್ದ ಹೆಂಡತಿನೂ ಸಾಕಷ್ಟು ಮನೆ ಕೆಲಸಗಳನ್ನ ಮಾಡಿ ನಿರ್ವಹಿಸಿರ್ತಾಳ.
ಬಟ್ಟೆ ಒಗೆಯೋದಿರ್ಬೋದು, ಬಾಂಡೆ ತಿಕ್ಕೋದಿರ್ಬೋದು, ಅಡಿಗೆ ಮಾಡೋದಿರ್ಬೋದು, ಮನೆ ಸ್ವಚ್ಛತೆ ಮಾಡೋದಿರ್ಬೋದು, ಮಕ್ಕಳನ್ನ ಸಂಭಾಳಿಸೋದಿರ್ಬೋದು, ಎಷ್ಟು ಕೆಲಸಗಳು ಇರ್ತಾವ ಹೇಳಕ್ಕಾಗಲ್ಲ. ಅಷ್ಟು ಕೆಲಸಗಳು ಮನ್ಯಾಗ ಇರ್ತಾವ. ಅವೆಲ್ಲ ಮಾಡ್ಕೊಂಡು ನಮಗ್ ಟೈಮ್ ಟೈಮಿಗೆ ಅಡಿಗೆ ಮನೆಗೆ ನಮ್ಗೆ ಏನ್ ಬೇಕು ವ್ಯವಸ್ಥೆ ಮಾಡಿ ನಮ್ ಕೆಲ್ಸಕ್ಕೆ ಹೋಗೋಲು ಸಿದ್ಧ ಮಾಡಿರ್ತಾರ. ಹೋಗಿ ಬಂದಿರ್ತೀವಿ ಅಥವಾ ಬಂದು ಏನೋ ಕೆಲ್ಸದೊಳಗೆ ಒಂಚೂರು ಹೆಚ್ಚು ಕಡಿಮೆ ಆಗಿರ್ಬೋದು, ಬರ್ತಿರ್ಬೋದು, ಏನೋ ಆಗಿರ್ಬೋದು. ಅವಾಗ ನಾವು ಉಲ್ಟಾ ಸೀದಾ ಮಾತಾಡಿದೇವು ಅಂದ್ರೆ ಹೆಂಡತಿ ತಲೆ ಗೀರ್ ಅಂತ. ಈ ರೀತಿಯಾದಂತ ಬರೀ ಕುಟುಂಬದಲ್ಲಿ ಅಷ್ಟೇ ಅಲ್ಲ, ನಾವು ಕೆಲಸ ಮಾಡುವಂತ ಪ್ರದೇಶದಲ್ಲೂ ಕೂಡ, ನಾವು ಕೆಲಸ ಮಾಡುವಂತ ಸ್ಥಳದಲ್ಲಿಯೂ ಕೂಡ ಯಾರೋ ಒಂದು ಕೆಲಸವನ್ನ ಮಾಡಿರ್ತಾರ, ಒಳಗ ಅಸೂಯೆ ನಮ್ ದಗದಗಿಸ್ತಿರ್ತದ. ಆ ಸಂದರ್ಭದಲ್ಲಿ ನಾವು ಉಲ್ಟಾ ಸೀದಾ ಮಾತಾಡಿಬಿಡ್ತೀವಿ. ಅಸೂಯೆ ದಗದಗಿಸಿ ಉಲ್ಟಾ ಸೀದಾ ಮಾತಾಡಿ ಅವ್ರಿಗೆ ತೊಂದರೆ ಮಾಡಿ ಕಾಲೇ ಕೆಲಸ ಮಾಡ್ತೀವಲ್ಲ, ಅದನ್ನು ಕೂಡ ಮಾಡಬಾರ್ದು. ಮತ್ತ ನಮ್ ಗೊತ್ತಿರ್ತದ, ಆ ಕೆಲ್ಸದ ಬಗ್ಗೆ ಗೊತ್ತಿರ್ತದ, ಗೊತ್ತಿದ್ದು ಕೂಡ ಅಸೂಯೆಯಿಂದ ಆ ರೀತಿ ಮಾತಾಡ್ತೀವಲ್ಲ, ಅದು ಮಹಾ ತಪ್ಪು. ಅವ್ರನ್ನ ತುಳಿಬೇಕಾಗಿರ್ತದ, ಅವ್ರನ್ನ ಕಾಲಿಡ ಜಗ್ಬೇಕಾಗಿರ್ತದ, ಕೆಳಗ್ ತಳ್ಳಬೇಕಾಗಿರ್ತದ. ಅದಕ್ಕೆ ಆ ರೀತಿ ಮಾಡ್ತೀವಲ್ಲ, ಅದು ಘೋರ ಪಾಪ ಕರ್ಮ ಮತ್ ನನ್ನ ವಾಪಸ್ ಬಂದೇ ಬರ್ತದ ನಾವು ನೆನ್ಪಿಟ್ಕೋಬೇಕು. ಅಲ್ಲಿ ಆ ವ್ಯಕ್ತಿ ಮತ್ತು ಈ ವ್ಯಕ್ತಿಯ ಮಧ್ಯದಲ್ಲಿ ಸಂಬಂಧಗಳು ಸಡಿಲವಾಗಿ ಹೋಗ್ಬಿಡ್ತಾವ. ಮತ್ ಕೆಲವೊಂದ್ ಸಾರಿ ಏನಾಗ್ತದಂದ್ರ ನಮ್ ಆ ಕೆಲ್ಸದ ಬಗ್ಗೆ ಏನು ಗೊತ್ತೇ ಇರಲ್ಲ, ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಗೊತ್ತಿಲ್ಲ. ಆ ಕೆಲ್ಸದ ಕಷ್ಟ ಎಷ್ಟದ, ಅದಕ್ಕ ಸವಾಲುಗಳು ಎಷ್ಟದ ಅಂತ ನಮ್ಗೆ ಗೊತ್ತಿರಲ್ಲ. ಆತ ಒಂದಿಷ್ಟು ಸಮಯ ತುಂಬ ಆ ಕೆಲಸವನ್ನ ಮುಗಿಸ್ಕೊಟ್ಟಿರ್ತಾನ. ಮುಗಿಸ್ಕೊಟ್ಟಂತ ಸಂದರ್ಭದಲ್ಲಿ ನಾವು ಉಲ್ಟಾ ಸೀದಾ ಮಾತಾಡಿಬಿಡ್ತೀವಿ, ಹಗುರವಾಗಿ ಮಾತಾಡಿಬಿಡ್ತೀವಿ. ಆವಾಗ ಆ ಕೆಲಸ ಮಾಡಿದವನಿಗೆ ತಲೆ ಗಿರ್ರ ಅನ್ನೋದು ಗ್ಯಾರಂಟಿ. ಅದನ್ನು ನಾವು ವಿಚಾರ ಮಾಡಿ ಒಂದ್ ಕೆಲಸ ನನಗೆ ಬರಲ್ಲ, ಅದು ಗೊತ್ತಿಲ್ಲ ಅಂದ್ರ ಅದ್ರ ಬಗ್ಗೆ ನಾನು ಹಗುರವಾಗಿ ಮಾತಾಡೋದನ್ನ ಮೊದಲು ಬಿಟ್ಬಿಡ್ಬೇಕು. ಯಾಕಂದ್ರೆ ಪ್ರತಿಯೊಂದು ಕೆಲಸಕ್ಕೂ ತನ್ನದೇ ಆದ ಸವಾಲುಗಳು ಇರ್ತಾವ, ತನ್ನದೇ ಆದ ಕ್ಲಿಷ್ಟತೆಗಳು, ಕಠಿಣತೆಗಳು ಇರ್ತಾವ. ಆ ಕಠಿಣತೆಗಳನ್ನ ಮೆಟ್ಟಿ ನಿಂತು ಆ ಕೆಲಸವನ್ನ ಪೂರ್ಣಗೊಳಿಸುವಲ್ಲಿ ಅದೆಷ್ಟೋ ಶ್ರಮವನ್ನ ಸುರಿಸಿರ್ತಾರ. ಸುಮ್ಮನೆ ಯಾವ ಕೆಲಸನೂ ಕಂಪ್ಲೀಟ್ ಆಗೋದೇ ಇಲ್ಲ. ಸುಮ್ಮನೆ ಮಂತ್ರ ಮಾಡ್ತೀವಿ, ಒಂದ್ ಕೆಲಸ ಕಂಪ್ಲೀಟ್ ಆಗ್ತದ ಅಂತ ತಿಳ್ಕೊಂಡ್ರೆ ಅದು ಬಹಳ ತಪ್ಪು. ಅದೇನ್ ಮಹಾ ಬಿಡು ಅಂತ ಕೆಲವೊಬ್ರು ಮಾತಾಡ್ತಾರ. ಅದೇನ್ ಬಿಡು ಎಲ್ಲರೂ ಮಾಡ್ತಾರಂತಾರೆ. ಎಲ್ಲರೂ ಮಾಡೋರು ಈಗ ಮಾತಾಡೋರ್ ಬಂದ್ ಮಾಡಿರ್ಬೇಕು.
ಕೆಲವೊಂದು ಸಾರಿನೂ ಹಂಗನ ಆಗ್ತು, ಏನೋ ಹಿಂದೆ ಯಾವಾಗೋ ಮಾಡಿರ್ತಾರ ಒಂದು ಕೆಲಸ, ಅದೇನು ಮಹಾನ್ ಬಿಡು ಅಂತ ಅಂದ್ಬಿಡ್ತಾರ. ಆಗಿನ ಸ್ಥಿತಿಗೂ ಈಗಿನ ಸ್ಥಿತಿಗೂ ಬಹಳ ವ್ಯತ್ಯಾಸ ಇರ್ತದ. ಯಾವುದೇ ವ್ಯಕ್ತಿಯನ್ನ ಆತನ ಕೆಲಸದ ಬಗ್ಗೆ ನಾವು ಕೀಳಾಗಿ ಮಾತಾಡೋದನ್ನ ಮೊದಲು ನಿಲ್ಲಿಸ್ಕೊಡ್ಬೇಕು. ಅದು ಮನೆಯವರು ಇರಲಿ, ಹೊರಗಿನವ್ರು ಇರಲಿ, ಆತನಿಗೆ ಒಂದಿಷ್ಟು ಗೌರವ ಕೊಡ್ಬೇಕಾಗ್ತದ, ಆತನ ಶ್ರಮಕ್ಕೆ ಒಂದಿಷ್ಟು ನಾವು ಬೆಲೆಯನ್ನ ಕೊಡ್ಬೇಕಾಗ್ತದ. ಆ ಗೌರವ ಕೊಡುವುದು ನಮ್ಮ ಕೆಲಸ ಆಗ್ಬೇಕಾಗ್ತದ. ಅವಾಗ ಮಾತ್ರ ನಮಗೂ ಕೂಡ ಗೌರವ ಸಿಗ್ತದ, ನಾವು ಮಾಡೋ ಕೆಲ್ಸಕ್ಕೂ ಕೂಡ ಗೌರವ ಸಿಗ್ತದ ಮತ್ತು ನಮಗೆ ಸಾಕಷ್ಟು ಬೆಂಬಲ ಸಿಗ್ತದ. ಒಂದು ವೇಳೆ ನಾವು ಇತರರಿಗೆ ತೊಂದರೆ ಮಾಡ್ತಾ ಇದ್ದೀವಿ ಅಂದ್ರೆ ಅದು ನಮಗೂ ಕೂಡ ಸಾಕಷ್ಟು ಜೀವನದಲ್ಲಿ ತೊಂದರೆ ಕಾದ್ ನಿಂತಿರ್ತದೆ. ಅದು ಮಾತ್ರ ತಪ್ಪಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಜೀವನದಲ್ಲಿ ಅನೇಕರ ಬೆಂಬಲಗಳು ಬೇಕು, ಅನೇಕರಿಂದ ನಾವು ಕೆಲಸಗಳನ್ನ ಕಲಿಬೇಕು. ಯಾಕಂದ್ರೆ ಹುಟ್ಟುತ್ತಲೇ ನಾವು ಏನೂ ಕಲ್ತಿಲ್ಲ, ಇಲ್ಲಿ ಬಂದೇ ಕಲ್ತಿದ್ದು. ಇಲ್ಲಿ ಸಾಕಷ್ಟು ಕಲಿಯಕ್ಕಿದೆ. ನಾವು ಅನೇಕ ಕೆಲಸಗಳನ್ನು ಕಲಿಬೇಕು ಅಂತಂದ್ರೆ ಅನೇಕರನ್ನು ಗೌರವಿಸ್ಬೇಕಾಗ್ತದ, ಅವರ ಕೆಲಸಗಳನ್ನ ನಾವು ಗೌರವಿಸ್ಬೇಕಾಗ್ತದ. ಯಾವಾಗ ಅವ್ರ ಕೆಲಸಗಳನ್ನ ಗೌರವಿಸ್ತೀವಿ, ಅವರನ್ನ ಗೌರವಿಸ್ತೀವಿ, ಅವರಿಂದ ನಾವು ಸಾಕಷ್ಟು ಕಲಿತೀವಿ. ನಮ್ಗೆ ಗೊತ್ತಾ, ಅವಕಾಶಗಳು ಯಾವಾಗ ಹೆಂಗ್ ಬರ್ತಾವ ಗೊತ್ತಾಗಲ್ಲ. ಆ ಅವಕಾಶ ಕಿರಿಯರಿಂದ ಸಾಕಷ್ಟು ಕಲಿಯೋದಿರ್ತದ, ಹಿರಿಯರಿಂದ ಸಾಕಷ್ಟು ಕಲಿಯೋದಿರ್ತದ. ಎಲ್ಲನನ್ನು ನಾವು ಒಂದು ಗೌರವದಿಂದ ನೋಡ್ಬೇಕು. ಅವ್ರ ಕೆಲಸವನ್ನು ಕೂಡ ಗೌರವದಿಂದ ನೋಡೋದನ್ನ ಮೊದಲು ಕಲಿಬೇಕು. ಕಲ್ತು ಹೋಗ್ತಾರೆ ಅವ್ರ ಹಿರಿಯರಿರ್ಲಿ ಕಿರಿಯರಿರ್ಲಿ, ಅವರಿಂದ ನಾವು ಸಾಕಷ್ಟು ಕಲಿಯಕ್ಕೆ ಸಾಧ್ಯ ಆಗ್ತದ ಮತ್ತು ನಮ್ಮ ಜೀವನದಲ್ಲಿ ನಾವು ಪ್ರಗತಿ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.